ನಮಸ್ಕಾರ. ಬೆಂಕಿ ಏಕೆ ಭೂಮಿ ಮೇಲಿದೆ? ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವಂ ಋತ್ವಿಜಂ. ದೇವರ ಋತ್ವಿಕನಾದಂಥ ಅಗ್ನಿಗೆ ನಾನು ವಂದಿಸ್ತೇನೆ ಅಂತಕ್ಕಂಥ ರುಚಿಯೊಂದಿಗೆ ಋಗ್ವೇದ ಪ್ರಾರಂಭ ಆಗುತ್ತೆ. ಇದು ಋಗ್ವೈದಿಕರು ಅಗ್ನಿ ಅಂದ್ರೆ ಬೆಂಕಿಯ ಬಗ್ಗೆ ಪರಮಪೂಜ್ಯ ಭಾವನೆಯನ್ನ ಹೊಂದಿರತಕ್ಕಂಥ ಗುರುತಾಗೈತೆ. ಮುಂದಿನ ದಿನಗಳಲ್ಲಿ ವೈದಿಕರು ಅಂತರಿಕ್ಷದಲ್ಲಿರ್ತಕ್ಕಂಥ ಸೂರ್ಯ, ನೆಲದ ಮೇಲೆ ಇರ್ತಕ್ಕಂಥ ಬೆಂಕಿ, ಪ್ರಾಣಿಗಳಲ್ಲಿ ಆಹಾರ ಅರಗಿಸ್ತಕ್ಕಂಥ ಜಠರಾಗ್ನಿ, ಇವೆಲ್ಲವೂ ಕೂಡ ಅಗ್ನಿಯ ಬಗೆ ಬಗೆಯ ರೂಪಗಳಂತ ಭಾವಿಸಿದ್ರು. ಇದರಂತೆ ಜಗತ್ತಿನ ಇತರ ನಾನಾ ಪ್ರಾಚೀನ ಜನಾಂಗಗಳಲ್ಲಿಯೂ ಕೂಡ ಬೆಂಕಿಯ ಬಗ್ಗೆ ಪರಮಪೂಜ್ಯ ಭಾವನೆ ಮತ್ತು ಗೌರವಗಳು ಇದ್ವು. ಈ ಎಲ್ಲ ಆದಿಮ ಭಾವುಕ ನಂಬಿಕೆಗಳನ್ನ ಬಿಟ್ಟು ನಾವು ಈಗ ವೈಜ್ಞಾನಿಕವಾಗಿ ಬೆಂಕಿ ಅಂದ್ರೆ ಏನು, ಅದು ಭೂಮಿ ಮೇಲೆ ಮಾತ್ರ ಏಕಿದೆ ಅನ್ನೋದನ್ನ ತಿಳ್ಕೊಳಕ್ ಹೋಗೋಣ. 20ನೇ ಶತಮಾನದ ಕೊನೆಯ 3 ದಶಕಗಳಲ್ಲಿ ಮನುಷ್ಯ ಉಪಗ್ರಹಗಳನ್ನ ಹಾರಿಸಿ ಭೂಮಿಯನ್ನು ದೂರದಿಂದ ನೋಡಿದಾಗ ಆತನಿಗೆ ಭೂಮಿ ನೀರಿನಿಂದ ತುಂಬಿ ತುಳುಕ್ತಕ್ಕಂಥ ನೀರಿ ಚೆಂಡಿನಂತೆ ಇತರ ಗ್ರಹಗಳ ನಡುವೆ ಅನನ್ಯ ನೆಲೆಯಂತೆ ಭಾಸ ಆಯಿತು. ನಮಗೆ ಈಗಾಗಲೇ ತಿಳಿದಿರುವಂತೆ ನೀರು ಬಹಳ ಅಪರೂಪವಾದರೂ ಕೂಡ ಅದು ಅಂತರಿಕ್ಷದ ಇತರ ಕಾಯಗಳಲ್ಲೂ ಕೂಡ ಕಾಣಿಸಿಕೊಳ್ಳುತ್ತೆ. ಆದರೆ ಇದಕ್ಕಿಂತ ಬೇರೆಯಾಗಿ ಬೆಂಕಿ ಭೂಮಿಯನ್ನು ಹೊರತಾಗಿ ಬೇರೆ ಎಲ್ಲಿ ಕೂಡ ಇಲ್ಲ. ಸೂರ್ಯ, ಮಿಂಚು, ನೆಲದೊಳಗೆ ಇರ್ತಕ್ಕಂಥ ಹಾಗೂ ಹೊರಗಡೆ ಬರ್ತಕ್ಕಂಥ ಲಾವಾರಸ ಬಿಸಿ ಮತ್ತು ಬೆಳಕನ್ನ ಕೊಡ್ತವೆ. ಆದರೂ ಕೂಡ ಅವು ಯಾವುವು ಕೂಡ ಬೆಂಕಿ ಅಲ್ಲ. ಆದ್ರಿಂದ ನಾವು ಬೆಂಕಿ ಅಂದ್ರೆ ಏನು ಅನ್ನೋದನ್ನ ವೈಜ್ಞಾನಿಕವಾಗಿ ತಿಳ್ಕೊಬೇಕಾಗುತ್ತೆ. ನಮಗೆ ಸೋಜಿಗ ಅನ್ಸ್ಬೋದಾದಂಥ ವಿಚಾರ ಏನಂದ್ರೆ, ಜೀವ ಇಲ್ಲದೆ ಬೆಂಕಿ ಇಲ್ಲ, ಬೆಂಕಿಗೆ ಜೀವಿಗಳೇ ಆಧಾರ. ಮರಗಳು ಕೋಟ್ಯಂತರ ವರ್ಷಗಳಿಂದ ಸೂರ್ಯನ ಬೆಳಕಿನಲ್ಲಿ ಆಹಾರ ತಯಾರಿಸದೇ ಇದ್ರೆ ಅವುಗಳನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ಯಾವುದೇ ಇತರ ಪ್ರಾಣಿ ಕೂಡ ಭೂಮಿ ಮೇಲೆ ಇರ್ತಾ ಇರಲಿಲ್ಲ. ಹಾಗೇನೆ ಬೆಂಕಿನೂ ಕೂಡ ಇರ್ತಾ ಇರಲಿಲ್ಲ. ಬೆಂಕಿ ಮತ್ತು ಜೀವಿಗಳು ಒಂದನ್ನೊಂದು ಪೋಷಿಸ್ತಾ ಭೂಮಿ ಮೇಲೆ ಹಬ್ಬಿ ಹರಡಿಕೊಂಡಿದೆ. ಈಗ ಭೂಮಿಯ ಮೇಲಿರ್ತಕ್ಕಂಥ ವಾತಾವರಣವನ್ನೇ ನಾವು ಗಮನಿಸೋದಾದ್ರೆ ಅದರಲ್ಲಿ 2 ಪ್ರಮಾಣಗಳನ್ನ ಹೊಂದಿರತಕ್ಕಂಥ ಆಮ್ಲಜನಕ ಬಹುಮುಖ್ಯವಾದಂಥ ಘಟಕವಾಗಿ ನಮಗೆ ಕಾಣಿಸ್ಕೊಳ್ತದೆ. ಈ ಆಮ್ಲಜನಕವನ್ನ ವೈಜ್ಞಾನಿಕ ಸಂಕೇತದಲ್ಲಿ O2 ಅಂತ ಗುರುತಿಸಲಾಗುತ್ತದೆ. ಈ ಆಮ್ಲಜನಕವನ್ನ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಉಸಿರಾಡಿ ಬದುಕ್ತವೆ. ನಾವು ಕಾಲದಲ್ಲಿ ಹಿಂದಕ್ಕೆ ಸರದಂತೆ ಭೂಮಿಯಲ್ಲಿ ಯಾವಾಗಲೂ ಈ ಪರಿಸ್ಥಿತಿ ಇರಲಿಲ್ಲ, ಈ ಸ್ಥಿತಿ ಇರಲಿಲ್ಲ. ಆರಂಭಿಕ ಕಾಲದಲ್ಲಿ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕ ಇರದೆ ಅದರ ಬದಲು ಮೀಥೇನ್, ನೀರಾವಿ ಮತ್ತು ಇಂಗಾಲದ ಡೈಆಕ್ಸೈಡ್ ಮಾತ್ರ ಇದ್ವು. ಭೂಮಿಯ ಮೇಲೆ ಜೀವ ವಿಕಾಸ ಪ್ರಾರಂಭವಾದ ಹಾಗೆ ಭೂಮಿಯಲ್ಲಿ ಬೆಂಕಿ ಕಾಣಿಸ್ಕೊಳ್ತಕ್ಕಂಥ ನಡುವೆ ಹಲವು ಕೋಟಿ ವರ್ಷಗಳು ಸಾಗಿ ಹೋದವು. ಈ ನಡುವಿನಲ್ಲಿ ಅಥವಾ ಈ ನಡುವಿನ ಅವಧಿಯಲ್ಲಿ ಸಯನೋ ಬ್ಯಾಕ್ಟೀರಿಯಾಗಳು ಕಡಲಿನಲ್ಲಿ ಕಾಣಿಸಿಕೊಂಡವು. ಸೂರ್ಯನ ಬೆಳಕಿನಲ್ಲಿ ಆಹಾರ ತಯಾರಿಸಿಕೊಂಡು ಭಾರಿ ಪ್ರಮಾಣದ ಆಮ್ಲಜನಕವನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡ್ತೊಡಗಿದ್ವು. ಇದು ಮುಂದೆ ನೆಲದ ಮೇಲೆ ಜೀವಿಗಳು ವಿಕಾಸಗೊಂಡು ಹರಡಿಕೊಳ್ಳೋದಕ್ಕೆ ಹಾಗೆ ಬೆಂಕಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಆಯಿತು. ಭೂಮಿಯ ವಾತಾವರಣದಲ್ಲಿ ಭಾರಿ ಪ್ರಮಾಣದ ಆಮ್ಲಜನಕ ಕಾಣಿಸಿಕೊಂಡಿದ್ದನ್ನ ವಿಜ್ಞಾನಿಗಳು ಈಗ ಮಹಾ ಆಮ್ಲಜನಕದ ಘಟನೆ ಅಂತ ಗುರುತಿಸಿದ್ದಾರೆ. ವಾತಾವರಣದಲ್ಲಿರ್ತಕ್ಕಂಥ ಆಮ್ಲಜನಕದಿಂದಾಗಿ ನಾವು ಇಂದು ಈ ಭೂಮಿ ಮೇಲೆ ಇದ್ದೇವೆ. ಭೂಮಿಯ ವಾತಾವರಣದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಕಾಣಿಸಿಕೊಂಡ ಆಮ್ಲಜನಕ ಎಲ್ಲ ನಿಟ್ಟುಗಳಲ್ಲಿಯೂ ಕೂಡ ಅನುಕೂಲಕರವಾಗಿ ಇರಲಿಲ್ಲ. ವಾತಾವರಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಕೊಂಡಿದ್ದಂಥ ಆಮ್ಲಜನಕವನ್ನ ಭೂಮಿಯ ತೊಗಟಲ್ಲಿ ಇರ್ತಕ್ಕಂಥ ಕಬ್ಬಿಣ ಹೀರ್ಕೊಂಡು ಕಬ್ಬಿಣದ ಡೈಆಕ್ಸೈಡ್ ರೂಪ ತಾಳ್ತು. ಇದು ಭೂಮಿಯ ವಾತಾವರಣಕ್ಕೆ ಸೇರ್ಪಡೆ ಆಗ್ತಾ ಇದ್ದಂತಹ ಆಮ್ಲಜನಕದ ಪ್ರಮಾಣವನ್ನಕ್ಕೆ ಒಂದು ಮಿತಿ ಹಾಕ್ತು, ಒಂದು ಕಡಿವಾಣವನ್ನು ಹಾಕ್ತು. ಹೀಗೆ ಉಂಟಾದಂತಹ ಭಾರಿ ಪ್ರಮಾಣದ ಕಬ್ಬಿಣದ ಡೈಆಕ್ಸೈಡ್ ಸಾಗರದ ತಳಗಳಲ್ಲಿ ಗಟ್ಟಿಯಾಗಿ ಕುಳಿತಿರೋದನ್ನ ಪಶ್ಚಿಮ ಆಸ್ಟ್ರೇಲಿಯಾ ಹಾಗೂ ಅಮೆರಿಕ ಖಂಡಗಳ ಕಡಲಿನ ತಳದಲ್ಲಿ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಅಂದಾಜು 200 ಕೋಟಿ ವರ್ಷಗಳ ಅವಧಿಯಲ್ಲಿ ಜರುಗಿದಂತಹ ಸಸ್ಯಗಳ ಬೆಳಕಿನ ಕ್ರಿಯೆ ಅಂದ್ರೆ ಫೋಟೋಸಿಂಥಸಿಸ್, ಇದರಲ್ಲಿ ಆಹಾರ ತಯಾರಿಸಿಕೊಳ್ತಕ್ಕಂಥ ಕ್ರಿಯೆಯಿಂದ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಒಂದು ದಪ್ಪ ಪದರ ರೂಪುಗೊಳ್ಳುತ್ತೆ. ಇಂತಹ ಸ್ಥಿತಿಯಲ್ಲಿ ನೆಲದ ಮೇಲೆ ಯಾವುದೇ ಜೀವ ವಿಕಾಸ ಆಗಿರದೆ ಎಲ್ಲ ಜೀವ ವಿಕಾಸವನ್ನ ಎಲ್ಲವಾದ ಜೀವ ವಿಕಾಸ ಕಡಲಿಗೆ ಸೀಮಿತ ಆಗಿದ್ದು, ಆ ಕಾಲದಲ್ಲಿ ಭೂಮಿಯ ಮೇಲೆ ಸಸ್ಯಗಳಾಗಿ ಜೀವಗಳಾಗಿ ಇರಲಿಲ್ಲ. ಈಗ ನಾವು ಬೆಂಕಿ ಅಂದ್ರೇನು, ಬೆಂಕಿ ಉಂಟಾಗೋದಕ್ಕೆ ಏನ್ ಬೇಕು ಅನ್ನೋದನ್ನ ನೋಡೋಣ. ಬೆಂಕಿ ಉಂಟಾಗೋದಕ್ಕೆ ರಾಸಾಯನಿಕವಾಗಿ ಬದಲಾಗ್ತಕ್ಕಂಥ ವಸ್ತು ಅಂದ್ರೆ ಉರುವಲು ಮತ್ತೆ ಅಥವಾ ಇಂಧನ ಮತ್ತು ಅದಕ್ಕೆ ನೆರವಾಗೋದಕ್ಕೆ ಆಮ್ಲಜನಕ ಬೇಕು. ಉರುವಲು ವಸ್ತುಗಳು ಸಾಕಷ್ಟು ಬಿಸಿಯಾದಾಗ ಆಮ್ಲಜನಕದೊಂದಿಗೆ ಸೇರಿ ಹೊಸ ವಸ್ತುವಾಗಿ ಬದಲಾಗಿ ನೀರಾವಿಯನ್ನ ಮತ್ತು ಇಂಗಾಲದ ಡೈಆಕ್ಸೈಡ್ನ ಬಿಡುಗಡೆ ಮಾಡ್ತವೆ. ಈ ರಾಸಾಯನಿಕದ ಬದಲಾವಣೆ ಆಗ್ಬೇಕಾದ್ರೆ ಬೆಳಕು ಮತ್ತು ಬಿಸಿಯೊಂದಿಗೆ ಉಂಟಾಗ್ತಕ್ಕಂಥ ಉರಿಯನ್ನ ನಾವು ಬೆಂಕಿ ಅಂತ ಕರಿತೇವೆ. ಬೆಂಕಿ ಹತ್ತೋದಕ್ಕೆ ಒಂದು ಉರುವಲು ಮತ್ತು ಆಮ್ಲಜನಕ ಬೇಕು. ಹಾಗೆಂತ ಮಾತ್ರಕ್ಕೆ ಎಲ್ಲ ವಸ್ತುಗಳು ಉರುವಲಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎರಡು ವಸ್ತುಗಳು ರಾಸಾಯನಿಕವಾಗಿ ಸೇರೋದು ಅಂತ ಹೇಳಿದ್ರೆ ಆ ವಸ್ತುಗಳ ಅಣುಬಂಧಗಳನ್ನ ಬಿಡಿಸಿ ಹೊಸ ಬಂಧಗಳನ್ನ ರಚಿಸಿಕೊಂಡು ಹೊಸದಾದಂತ ಇನ್ನೊಂದು ಅಣುವಾಗ್ತಕ್ಕಂಥದ್ದು. ಈ ಕ್ರಿಯೆಯಲ್ಲಿ ಯಾವಾಗಲೂ ಆಮ್ಲಜನಕ ಒಂದು ವಸ್ತುವಾಗಿರ್ತದೆ. ಉರಿಯೋದು ಅಂತ ಹೇಳಿದ್ರೆ ರಾಸಾಯನಿಕ ಸಂಯೋಜನೆ ಯಶಸ್ವಿ ಆಗೋದಕ್ಕೆ ನಿರ್ದಿಷ್ಟ ಅಣುಗಳನ್ನ ಹೊಂದಿರತಕ್ಕಂಥ ಅಂದ್ರೆ ಇಂಗಾಲ ಮತ್ತು ಜಲಜನಕದ ಧಾತುಗಳನ್ನ ಹೊಂದಿರತಕ್ಕಂಥ ವಸ್ತುಗಳು ಬೇಕಾಗ್ತವೆ. ಇಂತಹ ಅತ್ಯುತ್ತಮ ವಸ್ತು ಮರಗಳಲ್ಲಿ ದಕ್ಕುತ್ತೆ. ಭೂಮಿಯ ಮೇಲೆ ಮೊದಲು ವಿಕಾಸಗೊಂಡ ಸಸ್ಯ ಯಾವುದು ಮತ್ತು ಅದರ ಕಾಲಾವಧಿ ಯಾವುದು ಅನ್ನೋದರ ಬಗ್ಗೆ ಖಚಿತವಾದಂತಹ ಮಾಹಿತಿ ಇಲ್ಲವಾದರೂ ಕೂಡ ಕೆಲವು ಸಾಮಾನ್ಯ ಮಾಹಿತಿಗಳು ನಮಗೆ ದಕ್ತವೆ. 50 ಕೋಟಿ ವರ್ಷಗಳ ಹಿಂದೆ ಕೇಂಬ್ರಿಯನ್ ಯುಗದಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮವಾದಂತಹ ಕೋಶ ಬೀಜಗಳನ್ನು ಹೊಂದಿದ್ದಂತಹ ಸಸ್ಯಗಳು ಇರೋದು ನಮಗೆ ಗೊತ್ತಾಗಿದೆ. ಹಾಗೆಯೇ 43 ಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಸಸ್ಯ ಸೇರಿದಂತೆ ಪ್ರಾಣಿಗಳು ಕೂಡ ನೆಲೆಗೊಂಡಿರೋದಕ್ಕೆ ಖಚಿತವಾದಂತಹ ವೈಜ್ಞಾನಿಕ ಪ್ರಾಕ್ತನ ಪುರಾವೆಗಳು ನಮಗೆ ಸಿಕ್ಕಿದ್ದಾವೆ. ಈ ಕಾಲದಲ್ಲಿ ನೆಮಟೋಫೈಟ್ಸ್ ಹೆಸರಿನ ಕೊಳವೆ ಆಕಾರದ ತಂತುಗಳನ್ನು ಹೊಂದಿದ್ದಂತಹ ಸೂಕ್ಷ್ಮ ಸಸ್ಯಗಳು ಪ್ಲಾಸಿಟೆಕ್ ಅಂತ ಗುರುತಿಸಲಾಗಿರ್ತಕ್ಕಂಥ ಸಣ್ಣ ಉಂಡೆಗಳಂತಹ ಸಸ್ಯಗಳು ಮತ್ತು 9 ಮೀಟರ್ಗೂ ಹೆಚ್ಚು ಎತ್ತರ ಬೆಳೀತಾ ಇದ್ದಂತಹ ಪ್ರೋಟೋಟ್ಯಾಕ್ಸೈಟ್ ಹೆಸರಿನ ಒಂದು ಬಗೆಯ ಗಿಡಗಳು ಅಸ್ತಿತ್ವದಲ್ಲಿದ್ದವು. ಈ ಸಸ್ಯಗಳಿಗೆ ಬೇರು, ಕೊಂಬೆ, ಎಲೆ, ಬೀಜ ಯಾವುವೂ ಇರಲಿಲ್ಲ ಆದ್ರೂ ಕೂಡ ಇವು ಬೆಂಕಿ ಹತ್ತಿ ಉರಿತಾ ಇದ್ವು ಅನ್ನೋದಕ್ಕೆ ನಮಗೆ ಪಳೆಯುಳಿಕೆಗಳ ಸಾಕ್ಷಿಗಳು ದಿಕ್ಕಿದ್ದಾವೆ. 1978ರಲ್ಲಿ ಬ್ರಿಟಿಷ್ ಭೂವಿಜ್ಞಾನಿಗಳು ವೇಲ್ ಪಟ್ಟಣದ ಸಮೀಪದಲ್ಲಿ ಆಳವಾದಂಥ ಗುಂಡಿಯನ್ನು ತೋಡಿದಾಗ ಅವರಿಗೆ ಅತ್ಯಂತ ಪ್ರಾಚೀನವಾದಂಥ ಹಿತ್ತಲು ಸಿಕ್ತು. ಎತ್ತರಕ್ಕೆ ಬೆಳೆದಿದ್ದ ಪ್ರೋಟೋಟ್ಯಾಕ್ಸೈಟ್ ಮರಗಳು ಸಿಡಿಲಿನಿಂದ ಬೆಂಕಿ ಹತ್ತಿ ಉರಿದು ಈ ಹಿತ್ತಲು ಮಾಡಲ್ಪಟ್ಟಿತು ಅಂತ ನಿರ್ಧಾರ ಮಾಡಲಾಯಿತು. ಹೀಗೆ ಮಿಂಚಿನಿಂದ ಹೊತ್ತಿ ಉರಿತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಮರಗಳಿಂದ ಭೂಮಿಯ ಮೇಲೆ ಮೊಟ್ಟ ಮೊದಲನಿಗೆ ಕಾಡ್ಗಿಚ್ಚುಗಳು ಕಾಣಿಸ್ಕೊಂಡ್ವು. ಇದಾದ 7 ಕೋಟಿ ವರ್ಷಗಳ ನಂತರ ಸಸ್ಯಗಳು ಹೆಚ್ಚು ವಿಕಾಸಗೊಂಡು ವೈವಿಧ್ಯಮಯವಾಗಿ ಭೂಮಿಯ ತುಂಬೆಲ್ಲ ಹರಡಿಕೊಂಡವು. ಈ ಕಾಲದಲ್ಲಿ ಮಿಂಚಿನಿಂದ ಕಾಡುಗಳಿಗೆ ಬೆಂಕಿ ಹತ್ತಿ ಅವು ಉರಿತಕ್ಕಂಥದ್ದು ಸಾಮಾನ್ಯ ಸಂಗತಿ ಆಗಿತ್ತು. ಇದನ್ನ ಕಾರ್ಬನಿಫೆರಸ್ ಅವಧಿ ಅಂತ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಕಾರ್ಬನಿಫೆರಸ್ ಯುಗದಲ್ಲಿ ಮರಗಳ ಆಯುಷ್ಯ ಮುಗಿದು ಅವು ನೆಲಕ್ಕುರುಳಿದ ನಂತರ ಕೊಳಿತಾ ಇರಲಿಲ್ಲ. ಯಾಕಂದ್ರೆ ಮರಗಳನ್ನು ಕೊಳೆಯಿಸ್ತಕ್ಕಂಥ ಸೂಕ್ಷ್ಮ ಜೀವಿಗಳು ಆಗಿನ ನೆಲದ ಮೇಲೆ ವಿಕಾಸಗೊಂಡಿರಲಿಲ್ಲ. ಇದರಿಂದ ನೆಲಕ್ಕೆ ಬಿದ್ದಂಥ ಮರಗಳು ಯಾವುದೇ ಬಗೆಯ ರಾಸಾಯನಿಕ ಅಥವಾ ಜೈವಿಕ ಕ್ರಿಯೆಗಳಿಗೆ ಒಳಗಾಗದೆ ಅವು ನೆಲದಲ್ಲಿ ಹೂತು ಹೋಗ್ತಾ ಇದ್ವು. ಇದಾದ ಹಲವು ದಶಲಕ್ಷ ವರ್ಷಗಳ ನಂತರ ಹೆಚ್ಚಿದ ತಾಪಮಾನ ಮತ್ತು ಬಿಸಿಯಿಂದ ಭೂಮಿಯಲ್ಲಿ ಸೇರಿದಂತ ಈ ಮರಗಳು ಕಲ್ಲಿದ್ದಲಾಗಿ ರೂಪಾಂತರಗೊಂಡವು. 18ನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿಗೆ ಈ ಕಲ್ಲಿದ್ದಲು ಮಹಾ ಮುಖ್ಯವಾದಂಥ ಪ್ರಮುಖವಾದಂಥ ಕಾರಣ ಆಗಿತ್ತು. ಕಾರ್ಬನೇಸ್ ಅವಧಿಯಲ್ಲಿ ಸಸ್ಯಗಳು ಹೆಚ್ಚು ಬೆಳಕಿಗೆ ಮೈಯೊಡ್ಡಿಕೊಂಡಿದ್ರಿಂದ ಸಸ್ಯಗಳ ಆಹಾರ ತಯಾರಿಕೆ ಹೆಚ್ಚಾಗಿ ಅಧಿಕ ಪ್ರಮಾಣದಲ್ಲಿ ಆಮ್ಲಜನಕ ಬಿಡುಗಡೆಯಾಗಿದ್ದರಿಂದ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಶೇಕಡ 30ರಿಂದ 35ರಷ್ಟಿತ್ತು. ಈಗ ಆಮ್ಲಜನಕದ ಪ್ರಮಾಣ ವಾತಾವರಣದಲ್ಲಿ ಶೇಕಡ 21ರಷ್ಟಿದೆ. ಹೆಚ್ಚುವರಿ ಆಮ್ಲಜನಕದಿಂದ ಕೀಟಗಳು ಮತ್ತು ಇತರ ಸಂಧಿಪಾತಿ ಜೀವಿಗಳು ದೊಡ್ಡ ಗಾತ್ರದಲ್ಲಿ ಬೆಳೆಯತೊಡಗಿದವು. ಈ ಕಾಲದಲ್ಲಿ ಬ್ರಿಟನ್ನಲ್ಲಿ 1 ಅಡಿ ಅಗಲದ ರೆಕ್ಕೆ ಇದ್ದಂಥ ಕೊಡತಿಗಳು 1 ಮೀಟರ್ ಉದ್ದದ ಚೇಳು ಇದ್ದಕ್ಕೆ ಪುರಾವೆಗಳು ಸಿಕ್ಕಿದ್ದಾವೆ. ಭಾರಿ ಪ್ರಮಾಣದ ಆಮ್ಲಜನಕ ಇದ್ದ ಕಾರ್ಬನಿಫೆರಸ್ ಯುಗದಲ್ಲಿ ಬೆಂಕಿ ಎಷ್ಟು ವ್ಯಾಪಕವಾಗಿದ್ದಿತ್ತು ಅಂತ ನಾವು ಊಹಿಸೋದಕ್ಕೆ ಸಾಧ್ಯ ಇದೆ. ಈ ಅವಧಿನಲ್ಲಿ ಬೆಂಕಿಯ ಉರಿಯ ಕೆನ್ನಾಲೆಗಳು ನೂರಾರು ಮೀಟರ್ ಎತ್ತರಕ್ಕೆ ಚಾಚಿ ಬಹಳ ವ್ಯಾಪಕವಾಗಿದ್ದು ಸುಳಿ ಸುತ್ತ ಭಾರಿ ಪ್ರಮಾಣದ ಕಾಡುಗಳನ್ನು ಸುಡೋದು ಸಾಮಾನ್ಯ ಸಂಗತಿ ಆಗಿರುವಂತೆ ಕಾಣ್ತದೆ. ಹಾಗೆಯೇ ಕಾರ್ಬನಿಫೆರಸ್ ಅವಧಿಯಲ್ಲಿ ನಿಜವಾದ ಎಲೆ ಹಾಗೂ ನಿಜವಾದ ಕೊಂಬೆಗಳನ್ನು ಹೊಂದಿರತಕ್ಕಂಥ ಸಸ್ಯಗಳು ವ್ಯಾಪಕವಾಗಿ ಬೆಳೆದಿರೋದು ಪಳೆಯುಳಿಕೆಗಳಿಂದ ನಮಗೆ ಗೊತ್ತಾಗ್ತಾ ಇದೆ. ಈ ಅವಧಿನಲ್ಲಿ ಒಂದು ಮರಕ್ಕೆ ಹತ್ತಿದ ಬೆಂಕಿ ಕೆಳಗೆ ಉದುರಿದ ಎಲೆಗಳ ಮೂಲಕ ಇಡೀ ಕಾಡನ್ನ ಹಬ್ಬತಕ್ಕಂಥ ಸಾಧ್ಯತೆಗಳು ಬಹಳ ದಟ್ಟವಾಗಿದ್ದವು. ಕಾರ್ಬನಿಫೆರಸ್ ಕಾಲದಲ್ಲಿ 30 ಮೀಟರ್ಗೂ ಹೆಚ್ಚು ಎತ್ತರದ ಲೈಕೋಫೈಟ್ ಮರಗಳಿದ್ದು ಇವು ಕೊಂಬೆ ಮತ್ತು ಶಂಕುವಿನ ಆಕಾರದಲ್ಲಿ ಬೀಜಗಳನ್ನು ಕಾಪಾಡತಕ್ಕಂಥ ರಚನೆಗಳನ್ನು ಹೊಂದಿದ್ವು. ಈ ಮರಗಳು ಉದ್ದನಾದಂತಹ ಮತ್ತು ಕುದುರೆಯ ಬಾಲದಂತಹ ತುದಿಯಲ್ಲಿ ಸುತ್ತಲೂ ಜೋಡಿಸಲ್ಪಟ್ಟ ಎಲೆಗಳನ್ನು ಹೊಂದಿರ್ತಾ ಇದ್ವು. ಇದಾದ 6 ಕೋಟಿ ವರ್ಷಗಳ ನಂತರ ಪರ್ಮಿಯನ್ ಅವಧಿನಲ್ಲಿ ಇಂತಹ ಹಲವಾರು ಮರಗಳು ಕಣ್ಮರೆಯಾಗಿ ಅವುಗಳ ಜಾಗದಲ್ಲಿ ಬೀಜವನ್ನು ಹೊಂದಿರತಕ್ಕಂಥ ಸಸ್ಯಗಳು ಕಾಣಿಸಿಕೊಂಡವು.
ಬೀಜಗಳು ಸೂಕ್ಷ್ಮ ಬೀಜಗಳಿಗಿಂತ ಒಣ ಹವಾಮಾನ ಮತ್ತು ಬೆಂಕಿಯನ್ನು ತಾಳಿಕೊಳ್ಳೋದ್ರಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿರ್ತವೆ. ಪಳೆಯುಳಿಕೆಗಳಲ್ಲಿ ಸಿಕ್ಕಿರ್ತಕ್ಕಂಥ ಕಲ್ಲಿದ್ದಲಿನ ದಾಖಲೆಗಳಿಂದ ಇವೆಲ್ಲವೂ ಖಚಿತವಾಗಿದೆ. 15 ಕೋಟಿ ವರ್ಷಗಳ ಹಿಂದೆ ಕಾಡ್ಗಿಚ್ಚಿನಿಂದ ಬೀಜಕ್ಕೆ ರಕ್ಷಣೆ ಒದಗಿಸ್ತಕ್ಕಂಥ ರಚನೆಗಳು ಹೊಂದಿರತಕ್ಕಂಥ ಮರಗಳು ಕಾಣಿಸಿಕೊಂಡು, ಈ ಮರಗಳ ಬೀಜಗಳು ಉದ್ದನೆಯ ಪೊಟ್ಟಣಗಳಲ್ಲಿದ್ದು ಅವುಗಳ ಎಲೆಗಳು ಚೂಪಾಗಿದ್ದು, ಈ ಲಕ್ಷಣಗಳನ್ನು ನಾವೀಗ ಪೈನ್ ಮರಗಳಲ್ಲಿ ಕಾಣಬಹುದು. ಪೈನ್ ಮರಗಳಲ್ಲಿ ಹಲವಾರು ವೈವಿಧ್ಯಗಳು ಬಂದು ಅವು ಬೆಂಕಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋದಕ್ಕೆ ಹಲವಾರು ಬದಲಾವಣೆಗಳನ್ನ ಮಾಡಿಕೊಂಡಿರೋದನ್ನ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಪೈನ್ ಮರಗಳು ದಪ್ಪನೆಯ ತೊಗಟೆ ಹೊಂದಿರ್ತವೆ. ಕೆಳಗಿನ ಭಾಗದಲ್ಲಿ ತೊಗಟೆ ಉದುರಿ ಹೋಗ್ತದೆ. ಇದರಿಂದ ಕೆಳಗೆ ಹೊತ್ತಿದ ಬೆಂಕಿ ಸುಲಭವಾಗಿ ಮೇಲೆ ಸಾಗಿ ಕೊಂಬೆಗಳಿಗೆ ಹತ್ತಿ ಬೀಜಗಳನ್ನು ಸುಡೋದಕ್ಕೆ ಆಗೋದಿಲ್ಲ. ಬೆಂಕಿ ಆರಿದ ನಂತರ ಸುಟ್ಟ ಬೀದಿಯ ಮೇಲೆ ಬೀಳ್ತಕ್ಕಂಥ ಈ ಬೀಜಗಳು ಮಳೆಗಾಲದಲ್ಲಿ ಚಿಗುರತೊಡಗುತ್ತವೆ. ಇವಕ್ಕೆ ಉತ್ತಮ ಗೊಬ್ಬರ ತಕ್ಕಂತಾಗುತ್ತೆ ಬೂದಿಯಿಂದ. 2012ರಲ್ಲಿ ವಿಜ್ಞಾನಿಗಳು ಪಳೆಯುಳಿಕೆಗಳಲ್ಲಿ ದಕ್ಕಿರ್ತಕ್ಕಂಥ ಕಲ್ಲಿದ್ದಲು ಹಾಗೂ ಪಳೆಯುಳಿಕೆಗಳನ್ನು ಪರೀಕ್ಷೆಗೊಳಪಡಿಸಿ 15 ಕೋಟಿ ವರ್ಷಗಳ ಹಿಂದೆ ವಾತಾವರಣದಲ್ಲಿದ್ದಂಥ ಆಮ್ಲಜನಕದ ಪ್ರಮಾಣವನ್ನು ನಿರ್ಧಾರ ಮಾಡಿದ್ದಾರೆ. 9 ಕೋಟಿ ವರ್ಷಗಳ ಹಿಂದಿನ ಕ್ರಟೇಷಿಯನ್ ಕಾಲದಲ್ಲಿ ಕಾಡ್ಗಿಚ್ಚು ವ್ಯಾಪಕ ಆಗೋದಕ್ಕೂ ಇದರಿಂದ ಕಾಪಾಡಿಕೊಳ್ಳೋದಕ್ಕೆ ಮರಗಳು ಕೆಳಭಾಗದ ತೊಗಟೆ ಮತ್ತು ಎಲೆಗಳನ್ನ ಕೊಂಬೆಗಳನ್ನ ಉದುರಿಸಿಕೊಳ್ಳೋದ್ರ ನಡುವೆ ಇರ್ತಕ್ಕಂಥ ಸಂಬಂಧವನ್ನು ಕೂಡ ಪತ್ತೆ ಹಚ್ಚಲಾಗಿದೆ. ಸಸ್ಯಗಳು ಆಮ್ಲಜನಕವನ್ನು ಬಿಡುಗಡೆಗೊಳಿಸಿ ಬೆಂಕಿಗೆ ತಮ್ಮನ್ನು ತಾವೇ ಆಹುತಿಯಾಗಿ ಮಾಡಿಕೊಂಡು, ಈ ಆಹುತಿ ತಾಳ ತಪ್ಪಿದಾಗ ಬೆಂಕಿಯಿಂದ ರಕ್ಷಣೆ ಪಡೆಯೋದಕ್ಕೆ ಅವು ತಮ್ಮ ರಚನೆಗಳಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡವು. ಸಸ್ಯ ಮತ್ತು ಬೆಂಕಿಗಳ ನಡುವೆ ಸುಡುವ ಮತ್ತು ಬದುಕುವ ಹೋರಾಟ ಒಂದು ಸಮನ್ವಯ ಹಂತಕ್ಕೆ ಬಂತು. ಇದು ನಿಧಾನಗತಿಯಲ್ಲಿ ತೂಗುಯ್ಯಾಲಿರ್ಬೇಕಾದ್ರೆ ಬೇರೊಂದು ನೈಸರ್ಗಿಕ ಘಟನೆ ನಡೀತು. ನಿಸರ್ಗ ಯಾವಾಗಲೂ ಅನಿರೀಕ್ಷಿತಗಳನ್ನ ತರ್ತದೆ. ಕ್ರೆಟೇಷನ್ ಅವಧಿಯ ಕೊನೆಯ ಕಾಲದಲ್ಲಿ ಮೆಕ್ಸಿಕೋ ಕೊಲ್ಲಿಯನ್ನ ಕ್ಷುದ್ರಗ್ರಹ ಒಂದು ಅಪ್ಪಳಿಸಿತು. ಈ ಅಪ್ಪಳಿಸಿಕೆಯಿಂದ ಸುನಾಮಿ ಅಲೆಗಳು ಹಾಗೂ ಭೂಕಂಪ ಉಂಟಾಗಿ ಕಾಡುಗಳು ಸಾಮೂಹಿಕವಾಗಿ ವಿನಾಶ ಹೊಂದುವಂತೆ ಜಗತ್ತಿನ ಎಲ್ಲ ಕಡೆ ಇದ್ದ ಕಾಡುಗಳು ಹೊತ್ತಿ ಉರಿದು ಇಡೀ ಭೂಮಿಯಲ್ಲಿ ಸಾವಿರಾರು ಕಿಲೋಮೀಟರ್ ಅಗಲ ಉರಿದ ಅವಶೇಷಗಳು ಹರಡಿ ಗಾಳಿಗೆ ಮೇಲೆದ್ದು ಮಳೆಯಿಂದ ಕೆಳಗಿಳಿದು ನೆಲದ ಮೇಲೆ ಗಟ್ಟಿ ಗಸಿಯಾಗಿ ಕುಳಿತು. ಈ ಮಹಾಘಟನೆಗೆ ಪಳೆಯುಳಿಕೆಗಳಿರ್ತಕ್ಕಂಥ ಮೌನ ಸಾಕ್ಷ್ಯಗಳು ನಮಗೆ ಎದುರಾಗ್ತವೆ. ಬೆಂಕಿಯಿಂದ ಎಲ್ಲ ಕಾಡುಗಳನ್ನು ಕಳೆದುಕೊಂಡಿದ್ದಂಥ ಭೂಮಿಯಲ್ಲಿ ಸುಟ್ಟ ನೆಲದಿಂದ ಮುಂದಿನ ಲಕ್ಷಾಂತರ ವರ್ಷಗಳ ಅವಧಿಯಲ್ಲಿ ಮತ್ತೊಂದು ಬಗೆಯ ಸಸ್ಯಗಳು ಅಂದ್ರೆ ಹುಲ್ಲುಗಳು ಎದ್ದು ಬಂದವು. ನಳನಳಿಸುವ ಹಸಿರು ಹುಲ್ಲುಗಾವಲುಗಳು ಹಬ್ಬಿದವು. 10 ಕೋಟಿ ವರ್ಷಗಳ ಹಿಂದಿನಿಂದ ಹುಲ್ಲುಗಳು ಇದ್ದವಾದರೂ ಕೂಡ ಅವು ಪ್ರಾಬಲ್ಯಕ್ಕೆ ಬರೋದಕ್ಕೆ ಕಾಡುಗಳು ಸುಟ್ಟು ಹೋಗಿದ್ದು ಒಂದು ಪ್ರಬಲವಾದ ಕಾರಣ ಆಗಿತ್ತು. ಕಾಡಿಗೆ ಹರಡಿದಾಗ ಪೊದೆಗಳು ಗಿಡಗಳು ಸುಟ್ಟು ಕರುಕಲಾಗಿ ಕೊನೆಗೊಳ್ತಾ ಇದ್ವು. ಇದಕ್ಕಿಂತ ಬೇರೆಯಾಗಿ ಹುಲ್ಲು ಬೇಸಿಗೆಯಲ್ಲಿ ಒಣಗಿ ಎಲೆಗಳನ್ನ ಉದುರಿಸಿಕೊಂಡು ನೆಲದ ಮೇಲೆ ದಪ್ಪನೆಯ ಪದರವನ್ನ ಮಾಡಿಕೊಳ್ತಾ ಇದ್ವು. ಬೆಂಕಿ ಹತ್ತಿದಾಗ ಈ ಮೇಲಿನ ಪದರ ಉರಿದು ಹೋಗಿ ಹುಲ್ಲಿನ ಬೇರು ಮತ್ತು ಬೀಜಗಳು ಉಳಿದುಕೊಳ್ತಾ ಇದ್ವು.
ಸುಟ್ಟ ಬೂದಿಯನ್ನು ಗೊಬ್ಬರವಾಗಿ ಬಳಸಿಕೊಂಡು ಹೊದ್ದ ಹುಲ್ಲು ಮತ್ತೊಮ್ಮೆ ಚಿಗುರಿ ನಳನಳಿಸ್ತಾ ಇತ್ತು. ಇದರಿಂದ 5 ಲಕ್ಷ ವರ್ಷಗಳ ಹಿಂದಿದ್ದಂಥ ಮಯೋಸಿನ್ ಯುಗದಲ್ಲಿ ಹುಲ್ಲುಗಳೇ ಭೂಮಿಯ ಸಸ್ಯ ಸಂಪತ್ತು ಆಗುವಂತಹ ಸ್ಥಿತಿ ಉಂಟಾಯಿತು. ಬೆಂಕಿಯಿಂದ ಹುಲ್ಲುಗಾವಲುಗಳು ಮೇಲಿಂದ ಮೇಲೆ ಉರಿಯದೆ ಹೋಗಿದ್ರೆ ಅವುಗಳ ನೂರಾರು ಪ್ರಭೇದಗಳು ಇಡೀ ಭೂಮಂಡಲದಿಂದ ಹರಡ್ತಾ ಇದ್ವು. ಹಾಗೆಯೇ ಹುಲ್ಲಿನ ಮೂಲಕ ಬೆಂಕಿ ಹರಡದೆ ಹೋಗಿದ್ರೆ ಎಲ್ಲ ಕಡೆ ದೊಡ್ಡ ಮರಗಳ ಕಾಡುಗಳಿದ್ದು ಹುಲ್ಲನ್ನು ನಂಬಿ ವಿಕಾಸಗೊಂಡಿದ್ದಂತಹ ದನ, ಕುದುರೆ, ಹುಲಿ ಮುಂತಾದ ಪ್ರಾಣಿಗಳು ಇಲ್ಲದಂತೆ ಆಗ್ತಾ ಇದ್ವು. ಬೆಂಕಿ ಮರಗಳ ಕಾಡು ಮತ್ತು ಹುಲ್ಲುಗಾವಲ ನಡುವೆ ಸೆಣಸಾಟ ಹಾಗೂ ಒಂದು ಬಗೆಯ ಸಮನ್ವಯನ ತಂತು. ಆಫ್ರಿಕಾದಲ್ಲಿದ್ದಂಥ ಹುಲ್ಲುಗಾವಲುಗಳಲ್ಲಿ ಗೋಧಿ, ಜೋಳ, ರಾಗಿ, ನೆಲ್ಲು ಮುಂತಾದವು ಹೋಮೋಸೇಪಿಯನ್ಸ್ ಮುಂದುವರೆದ ಜೀವಿಯಾಗಿ ವಿಕಾಸಗೊಳ್ಳೋದಕ್ಕೆ ನೆರವಾದರೆ ಮರಗಳು ಪೌಷ್ಟಿಕ ಖನಿಜಗಳನ್ನು ಒದಗಿಸ್ತಕ್ಕಂಥ ಆಕಾರಗಳು ಆದವು. ಹುಲ್ಲು ಮತ್ತು ಮರಗಳು ಇತರ ಎಲ್ಲ ಪ್ರಾಣಿಗಳಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷ ಜೀವನಕ್ಕೆ ಆಧಾರವಾದರೆ ಬೆಂಕಿ ಇವುಗಳಿಗೆ ಸಮನ್ವಯಕಾರವನ್ನಾಗಿ ಕಾಣಿಸಿಕೊಂಡಿತು. ಸಸ್ಯಗಳು ಬೆಂಕಿಗೆ ಬೇಕಾದಂಥ ಆಮ್ಲಜನಕದ ಮೂಲಗಳು ಮತ್ತು ಉರುವಲು ಎರಡೂ ಆಗಿರುವುದು ನಿಸರ್ಗದಲ್ಲೇ ಇರತಕ್ಕಂಥ ಅಚ್ಚರಿಗಳಲ್ಲಿ ಒಂದು. ಆದ್ದರಿಂದಲೇ ಸಸ್ಯದಿಂದಲೇ ಬೆಂಕಿ, ಸಸ್ಯವಿಲ್ಲದೆ ಬೆಂಕಿ ಇಲ್ಲ. ಬೆಂಕಿ ಏಕೆ ಭೂಮಿ ಮೇಲಿದೆ ಅಂತ ಯಾರಾದ್ರೂ ಕೇಳಿದ್ರೆ ನೀವು ಸಸ್ಯ ಬೇರೆಲ್ಲಿದೆ ಅಂತ ಉತ್ತರಿಸಬೇಕಾಗುತ್ತೆ. ವಂದನೆಗಳೊಂದಿಗೆ.